ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ರಾಶಿಗಳ ಒಂದು ಧನತತ್ವ ಅಂದರೆ ವೆ ಹೆಲ್ ವೆಲ್ತ್ ಮ್ಯಾನೇಜ್ಮೆಂಟ್ ತಿಳಿಸಿದ್ದೇನೆ. ತುಲಾರಾಶಿ, ವಿಶೇಷವಾಗಿ ತುಲಾರಾಶಿಯವರಿಗೆ ಅವರ ಹಣಕಾಸಿನ ವ್ಯವಸ್ಥೆಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವದ ವಿಚಾರದಲ್ಲಿ ಅವರು ಅಭಿವೃದ್ಧಿಯನ್ನು ನೋಡಬೇಕಾಗುತ್ತೆ. ತುಲಾರಾಶಿ ವಾಯುತತ್ವ ರಾಶಿ. ಈ ತುಲಾರಾಶಿಯವರಿಗೆ ನಾವು ಧನತ್ರಿಕೋಣಗಳು ಅಂತ ಕರ ಧನತ್ರಿಕೋನ ಅಂದರೆ ಅರ್ಥತ್ರಿಕೋಣ, ಎರಡರ ಸ್ಥಾನ ವೃಶ್ಚಿಕ, ಹಾಗೆ ಆರರ ಸ್ಥಾನ ಬರ್ತಕ್ಕಂಥದ್ದು ಮೀನರಾಶಿ ಬರ್ತದೆ, ಹಾಗೆ ದಶಮ ಸ್ಥಾನ ಬರ್ತಕ್ಕಂಥದ್ದು ಕಟಕ ರಾಶಿ. ಇದು ತುಲಾರಾಶಿಯವರ ಅರ್ಥ ತ್ರಿಕೋಣಗಳು. ಅರ್ಥ ತ್ರಿಕೋಣ ಅಂದ್ರೇನು? ನಾವು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಜಾಗಗಳು. ನಾವು ಜಾಗಗಳೊಂದು ಅರ್ಥಾತ್ ಏನು? ಮನೆಗಳು. ನಾವು ಜ್ಯೋತಿಷ್ಯದ ಪ್ರಕಾರ ತುಲಾರಾಶಿಯವರಿಗೆ ಯಾವ ಒಂದು ಜಾಗಕ್ಕೆ ಅಂದರೆ ಯಾವ ಒಂದು ಸ್ಥಳಗಳಲ್ಲಿ, ಯಾವ ಒಂದು ಒಂದು ಕೆಲಸಗಳಲ್ಲಿ, ಯಾವ ವೃತ್ತಿಯಲ್ಲಿ ಇದ್ದಾಗ ಅವರಿಗೆ ಹಣಕಾಸಿನ ವಹಿವಾಟುಗಳು ಚೆನ್ನಾಗಾಗ್ತದೆ ಅಂತಕ್ಕಂಥ ವಿಚಾರಗಳನ್ನು ನಾವು ತಿಳಿಸ್ಕೊಡ್ಬೋದು. ಹಾಗೇ ಇರಬೇಕಾ ಗುರುಗಳೇ? ಮ್ಯಾಕ್ಸಿಮಮ್ ನೋಡಿ, ಹಲವಾರು ಸೆಕ್ಟರ್ಸಲ್ಲಿ ಹಲವಾರು ರಾಶಿಗಳಿರ್ತಾರೆ. ಆಯಾದ ಆಯಾ ಒಂದು ಲಗ್ನದ ಪ್ರಕಾರ, ಆಯಾ ಕರ್ಮದ ಪ್ರಕಾರ, ಆಯಾ ಒಂದು ದಶಾಭುಕ್ತಿಗಳ ಪ್ರಕಾರ ನಾವು ನೋಡ್ತೀವಿ. ಹಾಗೆ ತುಲಾ ರಾಶಿಯಲ್ಲಿರ್ತಕ್ಕಂಥವ್ರು ಒಬ್ಬ ಎಷ್ಟು ಬಿಸ್ನೆಸ್ ಮೆನ್ ಇರ್ಬೋದು, ಸೂಪರ್ ಕೆಲಸದಲ್ಲಿರ್ಬೋದು, I A S ಅಧಿಕಾರಿಗಳಾಗಿರ್ಬೋದು. ಆದರೆ ನೋಡಿ, ನಾವು ಒಂದು ವಿಚಾರಗಳನ್ನು ತಗೊಂಡಾಗ the deep secrets ಇವೆಲ್ಲ ತುಂಬ ಈ ಒಂದು ಒಂದು ಹುದ್ದೆಗಳಲ್ಲಿ ಹಣ ಸಂಪಾದನೆ, ಧನ ಸಂಪಾದನೆಗಳು ಬರ್ತಕ್ಕಂಥದ್ದು, ಇವರ ಜಾತಕದ ರಾಶಿಗಳ ಪ್ರಕಾರ ಯಾವ ರೀತಿ ಇರ್ತಕ್ಕಂಥದ್ದು ಎಲ್ಲ ವಿಶ್ಲೇಷಣೆ ನಾನೊಂದು ಅನಲೈಸ್ ಮಾಡಿ ನಿಮಗೆ ಕೊಟ್ಟಿದ್ದೇನೆ. ಅಫ್ಕೋರ್ಸ್ ಬೇರೆ ಬೇರೆ ಆಯಾಮಗಳಲ್ಲಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಆ್ಯಕ್ಟರ್ಸ್ ಆಗಿರ್ಬೋದು, ಅಥವಾ ಲಾಯರ್ಸ್ ಆಗಿರ್ಬೋದು. ಇವೆಲ್ಲ ವಿಚಾರಗಳನ್ನು ನಾವು ನೋಡಲೇಬೇಕಾಗ್ತದೆ. ಸ್ನೇಹಿತರೆ, ತುಲಾರಾಶಿ ಶುಕ್ರನ ತತ್ವ ನೋಡಿ, ಧನಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು ನಾನು ಈಗಾಗಲೇ ಹೇಳಿದಾಗೆ ವೃಶ್ಚಿಕ. ಹಾಗೆ ಆರರ ಸ್ಥಾನ, ಆರರ ಸ್ಥಾನ ಬರ್ತಕ್ಕಂಥದ್ದು ಮೀನರಾಶಿ ಜಲತತ್ವ, ಅದು ಕೂಡ ವೃಶ್ಚಿಕ ಜಲತತ್ವ, ಮೀನರಾಶಿ ಜಲತತ್ವ ರಾಶಿ, ಹಾಗೆ ಕಟಕ ರಾಶಿ ಜಲತತ್ವ ರಾಶಿ, ಅರ್ಥ ತ್ರಿಕೋಣಗಳಲ್ಲಿ ಇವು. ಆದರೆ ಮೈನ್ ಪಾಯಿಂಟ್ ನೋಡಿ, ಆಶ್ಚರ್ಯ ಆಗ್ಬೋದು ನಮ್ ನಮಗೆಲ್ಲ. ಆ ಋಷಿಮುನಿಗಳು ನಕ್ಷತ್ರಗಳನ್ನು ಲೊಕೇಟ್ ಮಾಡ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಏನು ನಕ್ಷತ್ರ ಅಧಿಪತಿಗಳು ಬರ್ತದೋ ಅದೇ ನಕ್ಷತ್ರ ಅಧಿಪತಿಗಳು ಕೂಡ ಮೀನರಾಶಿಯಲ್ಲೂ ಬರ್ತದೆ, ನೋಡ್ಕೊಳ್ಳಿ ಬೇಕಾದ್ರೆ.
ಈಗ ವೃಶ್ಚಿಕ ರಾಶಿ ತಗೊಂಡಾಗ ಧನಸ್ಥಾನ ಎರಡರ ಸ್ಥಾನ ತುಲಾ ರಾಶಿಗೆ ತಗೊಂಡಾಗ ಅಲ್ಲಿ ಬರ್ತಕ್ಕಂಥ ನಕ್ಷತ್ರ ವಿಶಾಖ ನಕ್ಷತ್ರ, ಗುರು ನಕ್ಷತ್ರ, ಹಾಗೆ ಅನುರಾಧ ನಕ್ಷತ್ರ, ಶನಿಯ ನಕ್ಷತ್ರ, ಹಾಗೆ ಬುಧನ ನಕ್ಷತ್ರ. ಸೇಮ್ ರಿಪಿಟೇಷನ್ಸ್ ಕೂಡ ಮೀನರಾಶಿಯಲ್ಲೂ ಅದೇ ತತ್ವ ಬರ್ತದೆ, ಗುರು, ಶನಿ ಹಾಗೆ ಬುಧ. ಅದೇ ರೀತಿಯಾಗಿ ಕಟಕ ರಾಶಿಯಲ್ಲಿ ಗುರು, ಶನಿ, ಬುಧ ಸೇಮ್ ನಕ್ಷತ್ರಗಳು ಬರುತ್ತೆ. ನೋಡಿ, ಜಾತಕವನ್ನು ಅತ್ಯಂತ ಸುಲಭವಾಗಿ ಸುಲಲಿತವಾಗಿ ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ತುಲಾರಾಶಿಯವರ ಅರ್ಥ ಅಂದರೆ ಹಣ ಬರ್ತಕ್ಕಂಥ ಒಂದು ಮಾರ್ಗಗಳು ನೋಡಿ. ಒಂದು ಸೊಫಿಸ್ಟಿಕೇಟೆಡ್ ಗುರು ಅಂದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ, ಹಾಗೆ ಟ್ರಾವೆಲಿಂಗ್, ವಿದೇಶ ಅಂದರೆ ಹೇಳ್ಬೇಕಂದ್ರೆ ಟ್ರಾವೆಲಿಂಗ್ ಇರ್ತಕ್ಕಂಥ ಕೆಲಸಗಳು. ಗುರುವಿನ ತತ್ವ ಎರಡರ ಸ್ಥಾನ ವಿಶಾಖ ನಕ್ಷತ್ರ, ಗುರು ತತ್ವ ಇರ್ತಕ್ಕಂಥ ನಕ್ಷತ್ರಗಳು ಟ್ರಾವೆಲಿಂಗಲ್ಲಿ ಬರ್ತಕ್ಕಂಥದ್ದಿರ್ತದೆ. ಹಾಗೆ ನೀವು ಏನು ಈ ತುಲಾರಾಶಿಯವರಾಗಿದ್ದಾಗ ಟ್ರಾವೆಲಿಂಗ್ ಅಂದರೆ ಡ್ರೈವರ್ಸ್ ಆಗಿರ್ಬೋದು ಅಥವಾ ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು. ಸಂಚಾರ ಮಾರ್ಗದಲ್ಲಿ ಅಂತ ಕೂಡ ನೋಡಿದ್ವಿ. ಸಂಚಾರ ಮಾರ್ಗದಲ್ಲಿ ನಿಮಗೆ ಹಣ, ಸಂಚಾರ ಮಾರ್ಗದಲ್ಲಿ ಹೇಗೆ ಗುರುಗಳೇ ಹಣ? ಸಂಚಾರ ಮಾರ್ಗ ಅಂದರೆ ನೋಡಿ, ಯಾವುದಾದ್ರೂ ನೀವು ಟ್ರೈನು ಒಂದು ಫುಡ್ ಇದನ್ನು ಮಾಡ್ಬೋದು, ಅಥವಾ ಅದು ಡೆಲಿವರಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾಕೆಂದರೆ ನೋಡಿ, ಮುಂದೆ ತಿಳಿಸ್ತೀನಿ ಯಾಕೆ ಈ ಥರದ್ದೆಲ್ಲ ನಿಮಗೆ ಆಶ್ಚರ್ಯವಾಗ್ಬೋದು. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಅದೇ ಥರ ಲೈನಲ್ಲಿರ್ತಕ್ಕಂಥದ್ದು ನಾವು ತುಲಾರಾಶಿಯಲ್ಲಿ ನೋಡ್ತೇವೆ. ಈ ಒಂದು ಸ್ಥಾನಗಳಲ್ಲಿ ಯೂಶಲಿ ನಿಮಗೆ ಹಣ ಬರ್ತಕ್ಕಂಥದ್ದಿರುತ್ತೆ. ತುಲಾರಾಶಿ ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕತೆ ಅಂದರೆ ಅರ್ಥಾತ್ ಏನು? ಆಧ್ಯಾತ್ಮಿಕ ಅಂದರೆ ನೀವು ದ ಒಂದು ಅರ್ಚಕರಾಗಿ ಸೇವೆ ಸಲ್ಲಿಸ್ತಕ್ಕಂಥದ್ದಿರಬಹುದು, ಪುರೋಹಿತರಾಗಬಹುದು, ಅಥವಾ ಒಬ್ಬ ಜ್ಯೋತಿಷಿಗಳಾಗ್ತಕ್ಕಂಥದ್ದಿರಬಹುದು. ಯಾಕೆಂದರೆ ನಿಮಗೆ ಹಣ ಬರ್ತಕ್ಕಂಥದ್ದೇ ಡೀಪಿಂದ, ಹಣ ಇಂದ ಡೀಪ್ ಅಂದರೆ ಏನು? ರಿಸರ್ಚಿಂದ ಕಷ್ಟಪಡಬೇಕು. ತುಲಾ ವೃಶ್ಚಿಕ ಅಂದರೆ ತುಲಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸರ್ವೇ ಸಾಮಾನ್ಯವಾಗಿ ಹಣ ಬರ್ತಕ್ಕಂಥದ್ದು ಬೈ ಮೋರ್ ಎಫರ್ಟಿಂದ ಮಾತ್ರ ಸಾಧ್ಯ, ಅದರ್ವೈಸ್ ಕಷ್ಟ. ತುಲಾರಾಶಿಯವರು ನನಗೆ ನೀವೇನೇನೋ ಹೇಳ್ಬೋದು, ತುಲಾರಾಶಿ is a very good knowledgeable person ಕೂಡ ಆಗುತ್ತೆ, ಒಂದು ತೂಕವಾಗಿರ್ತಕ್ಕಂಥ ಮನುಷ್ಯ. ನ್ಯಾಯಸ್ಥಾನದಲ್ಲಿ ಅವ್ರಿಗೆ ನ್ಯಾಯಾಂಗ ಒಂದು ಸ್ಥಾನಗಳಲ್ಲಿ ಹುದ್ದೆಗಳು, ಹಾಗೆ ವೃತ್ತಿಪರರಾಗಿ ಸರ್ವೀಸ್ ರಿಲೇಟೆಡ್ ವೃತ್ತಿಪರರಾಗಿರ್ತಕ್ಕಂಥ ಹುದ್ದೆಗಳು, ಹಾಗೆ ಜಮೀನಿನ ವಿಚಾರ ಅಂದರೆ ಹಣಕಾಸು ಅಂದರೆ ವ್ಯವಸಾಯದ ವಿಚಾರಗಳಲ್ಲಿ, ಹೈನುಗಾರಿಕಾ ವಿಚಾರಗಳಲ್ಲಿ ತುಲಾರಾಶಿಯವ್ರಿಗೆ ಈ ಒಂದು ಸನ್ಮಾರ್ಗಗಳಲ್ಲಿ ಹಣ ಬರ್ತಕ್ಕಂಥದ್ದಿರುತ್ತೆ ಸ್ನೇಹಿತರೆ. ಧನಸ್ಥಾನ ಪರ್ಮನೆಂಟಾಗಿ ಉಳ್ಕೊಳ್ತಕ್ಕಂಥದ್ದು ನಾವು ಯಾವ ತುಲಾರಾಶಿಯಲ್ಲಿ ಹುಟ್ಟಿದ್ದೀವಿ, ಯಾವುದೋ ನಕ್ಷತ್ರದಲ್ಲೂ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ, ಅಥವಾ ನೀವು ಜ ಒಂದೊಂದು ಚಿತಾ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಅಥವಾ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಅನ್ನೋದಕ್ಕಿಂತ ಒಟ್ಟಾರೆಯಾಗಿ ನೀವು ತುಲಾರಾಶಿಯಲ್ಲಿ ಬಾರ್ನಾಗಿದ್ದೀರಿ ಅಂದಾಗ ನಿಮಗೆ ಹಣದ ಒಂದು ವಿಚಾರದಲ್ಲಿ ತುಂಬ ಕಷ್ಟಪಟ್ಟು ದುಡಿತಕ್ಕಂಥದ್ದಷ್ಟೇ ಸತ್ಯ. ಬರೆದಿಟ್ಕೊಳ್ಳಿಬೇಕಾದ್ರೆ ಇದಷ್ಟೇ ಸತ್ಯವಾಗಿ ನೀವು ಹಣ ಸುಲಭವಾಗಿ ಸನ್ಮಾರ್ಗವಾಗಿ ಬರ್ತಾ ಖಂಡಿತವಾಗಿ ಬರೋದಿಲ್ಲ. ಕ್ರಿಮಿನಲ್ಸ್ ಲಾಯರ್ಸ್ ಆಗಿರ್ಬೋದು, ಮ್ಯಾಕ್ಸಿಮಮ್ ಒಬ್ಬ ಜಡ್ಜ್ ಆಗಿರ್ತಕ್ಕಂಥ ಸಾಧ್ಯತೆಗಳು ತುಲಾರಾಶಿಯವರಿಗೆ ತೋರಿಸ್ತದೆ. ಜಡ್ಜ್ಮೆಂಟ್ ಕೊಡ್ತಕ್ಕಂಥ ತುಲಾರಾಶಿ ತಕ್ಕಡಿ ಅಂತ ನೋಡ್ಬಿಟ್ವಿ. ಈ ಹುದ್ದೆಗಳು ಅಫ್ಕೋರ್ಸ್ ನಾನು ಬೇರೆ ಬೇರೆ ಹೇಳ್ತಾ ಇದ್ದೀನಿ, ಈ ಹುದ್ದೆಗಳು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಒಬ್ಬ ವ್ಯಾಪಾರಸ್ಥರು ಕೂಡ, ವ್ಯಾಪಾರಸ್ಥ ಅಂದರೆ ಅಫ್ಕೋರ್ಸ್ ಒಂದು ಒಳ್ಳೆಯ ಉದ್ಯಮಿ ಆಗಿರ್ತಕ್ಕಂಥ ಸನ್ನಿವೇಶಗಳು, ಅದು ಪೊಟೆನ್ಷಿಯಾಲಿಟಿ. ಉದ್ಯಮಿಗಳು ಯಾವ ರೀತಿ ಉದ್ಯಮಿಗಳಾಗಿರ್ಬೋದು ನೋಡಿ, ಉದ್ಯಮಿಗ ಉದ್ಯಮ ಕ್ಷೇತ್ರ ಕೃಷಿಗೆ ಪ್ರಧಾನವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಉದ್ಯಮಿಗಳಾಗಿರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಡೀಲರ್ಸ್ ಆಗಿರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಮೆಕ್ಯಾನಿಕ್ ಆಗಿರ್ತಕ್ಕಂಥ ಸನ್ನಿವೇಶಗಳು ನಾವು ನೋಡ್ತಕ್ಕಂಥದ್ದಿದೆ. ಅವ್ರಿಗೆ ನನ್ನ ಅನಿಸ್ ಪ್ರಕಾರ ತುಲಾರಾಶಿಯವ್ರಿಗೆ ಸರ್ವೇ ಸಾಮಾನ್ಯವಾಗಿ ತುಂಬ ಕಷ್ಟಪಟ್ಟಾಗ ಮಾತ್ರ ಅವ್ರಿಗೆ ಹಣಕಾಸಿನ ವಿಚಾರಗಳಿರುತ್ತೆ. ಹಣಕಾಸು ವಿಚಾರದಲ್ಲಿ ತುಂಬಾ ಒಂದು ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತಕ್ಕಂಥ ರಾಶಿಗಳಲ್ಲಿ ತುಲಾರಾಶಿಯವರು ಒಬ್ಬರು ಕೂಡ. ಆದರೆ ದೀರ್ಘತೆ ಅಂತ ನೋಡಿದ್ವಿ, ದೀರ್ಘತೆ ಸ್ಥಿರತೆ ಅಂತ ನೋಡಿದ್ವಿ. ಆ ಸ್ಥಿರತೆ ಇವ್ರಿಗೆ ಪ್ರಮಾಣಗಳು ಬಹಳಷ್ಟು ತುಲಾರಾಶಿಯವರು ಕಡಿಮೆ ಇರ್ತಕ್ಕಂಥದ್ದು. ಈ ಕ್ಷೇತ್ರಗಳನ್ನು ಆಧರಿಸುವಾಗಿ ಅವರು ಪ್ರಿಯಾರಿಟಿಯಾಗಿ ಇಟ್ಕೊಂಡು ಹೋದಾಗ ಮ್ಯಾಕ್ಸಿಮಮ್ ಅವರವರ ಧನಸ್ಥಾನದ ಅನುಸಾರವಾಗಿ, ಧನಸ್ಥಾನದ ಉಳಿತಾಯ ಅನುಸಾರವಾಗಿ ಅವರಿಗೆ ಒಂದು ರೀತಿಯಾಗಿ ಅಭಿವೃದ್ಧಿಗಳಾಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ನಾವು ನೋಡ್ಬೋದು. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಈ ಒಂದು ನಿಟ್ಟಿನಲ್ಲಿ ನಾವು ಅನಲೈಸ್ ಮಾಡಿ ನೋಡಿದಾಗ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಈ ಕೆಲಸಗಳಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಧನ ಸಂಪಾದನೆಗಳಿಗೆ ಅತಿಯಾದಂಥ ಶ್ರಮ ಹಾಕಬೇಕಾಗಿರ್ತಕ್ಕಂಥದ್ದಿದೆ, ಅತಿ ಶ್ರಮ. ಯಾಕೆಂದರೆ ನೋಡಿ, ವಿಶಾಖ ನಕ್ಷತ್ರ ಅಂತ ನೋಡಿದ್ವಿ. ವಿಶಾಖ ರಾಶ್ಚಕ್ಕ ನಕ್ಷತ್ರ ತೃತೀಯ ಸ್ಥಾನದ ಅಧಿಪತಿ ಯಾರು ತುಲಾರಾಶಿಯವ್ರಿಗೆ? ಗುರು. ಗುರು ಮೂರು ಮತ್ತು ಆರರ ಅಧಿಪತಿ ಆಗಿರ್ತಕ್ಕಂಥದ್ದು. ದುಡ್ಡು ಬರಬೇಕಾ? ನೀವು ಮ್ಯಾಕ್ಸಿಮಮ್ ಕಷ್ಟಪಡಲೇಬೇಕು. ಟ್ರಾವೆಲಿಂಗ್, ನಾನು ಹೇಳಿದ್ದು ಸ್ಥಳ ಅಂದರೆ ಮೋಶ್ ಮೋಷನ್ ಅಂದರೆ ನೀವು ಡ್ರೈವರ್ಸ್ ಆಗಿರ್ಬೋದು, ಕಂಡಕ್ಟರ್ಸ್ ಆಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ನಾವು ನೋಡ್ತೇವೆ. ಮೊಬೈಲ್ ಕ್ಯಾಂಟರ್ನರ್ಸ್ ಆಗ್ಬೋದು, ಕ್ಯಾಂಟರಿಂಗಲ್ಲಿ ಆಗಿರ್ಬೋದು. ಈ ವಿಚಾರದಲ್ಲಿ ನಿಮಗೆ ಉತ್ಕೃಷ್ಟವಾಗಿ ಹಣದ ಸೌಲಭ್ಯತೆ ಇರ್ತದೆ. ಯಾರು ಈ ನಿಟ್ಟಿನಲ್ಲಿ ಜಾಗವನ್ನು ಹುಡಿಕೊಂಡು ತುಲಾರಾಶಿಯವರು ಹೋಗ್ತಾರೋ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಅವ್ರಿಗೆ ಒಂದು ಪೊಟೆನ್ಷಿಯಾಲಿಟಿ, ಹಣಕಾಸಿನ ಪೊಟೆನ್ಷಿಯಾಲಿಟಿ ಉಳ್ಕೊಳ್ತಕ್ಕಂಥದ್ದು ಇರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ನಾನು ಭೂಮಿಯ ವಿಚಾರದಲ್ಲಿ, ಲ್ಯಾಂಡ್ ವಿಚಾರಗಳಲ್ಲಿ, ಜೊತೆಗೆ ಹೈನುಗಾರಿಕಾ ವಿಚಾರಗಳಲ್ಲಿ ಪ್ರಸಿದ್ಧಿಯನ್ನು ತಗೊಳ್ತಕ್ಕಂಥದ್ದು ತುಲಾರಾಶಿಯವ್ರನ್ನ ನಾವು ನೋಡಿದ್ದೇವೆ. ಖಂಡಿತವಾಗಿ ಈ ಕ್ಷೇತ್ರ ಫಲಗಳಲ್ಲಿ ಹೆಚ್ಚಿನ ಮಹತ್ವದ ಅವರಿಗೆ ಹಣಕಾಸಿನ ರಬ್ಬಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಅನೇಕ ರೀತಿಯಲ್ಲಿ ಬದಲಾವಣೆಗಳು ಬರುತ್ತೆ ಸ್ನೇಹಿತರೆ. ಅನಲೈಸ್ ಮಾಡೋದು ತುಂಬ analyse is very tough, very very tough ಆಗಿರ್ತಕ್ಕಂಥದ್ದು. ಆದರೆ ಒಂದು ಒಂದು ಪಕ್ಷಿನೋಟವನ್ನು ನಾವು ನೋಡ್ಕೊಂಡು ಹೋದಾಗ ತುಲಾರಾಶಿಯವರು ಈ ಕ್ಷೇತ್ರ ಫಲಗಳಲ್ಲಿ ಹೆಚ್ಚಿನ ಪ್ರಶಸ್ತ ಸಿಗ್ತಕ್ಕಂಥದ್ದು ಇರ್ತದೆ. ಹಣವನ್ನು ಸರಿಯಾದಂಥ ನಿರ್ವಹಣೆ ತುಲಾರಾಶಿಯವರು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಕೂಡ ಓಂ ಲಕ್ಷ್ಮೀ ನರಸಿಂಹ ತವದಾಸೋಹಂ, ಓಂ ಶ್ರೀ ಲಕ್ಷ್ಮೀ ನರಸಿಂಹ ತವದಾಸೋಹಂ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಗೆ ತುಳಸಿ ಮಾಲೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸನ್ಮಾರ್ಗಗಳು, ನಿಟ್ಟಿಗಳು ನಿಮಗೆ ಹಣಕಾಸಿನ ಅಭಿವೃದ್ಧಿಗಳಾಗ್ತಕ್ಕಂಥ ಸನ್ನಿವೇಶಗಳು ನಿಮಗೆ ತೋರಿಸ್ತದೆ. ಖಂಡಿತವಾಗಿ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.